ಅರ್ಜೆಂಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಉಯ್ತಾ ಉಯ್ಯಕ್ ಬಂದಿದ್ದೀನಿ.
ಎಲ್ಲಿ ಇಲ್ಲೆಲ್ಲಿದೆ ಬೇಕ್ರಿ ಇದು?
ಯಾರಾದ್ರೂ ಇದ್ದೀರಾ?
ಹಾ, ಯಾಕ?
ಇದೇನಿದು?
ಅದ ತಲೆ ಉಳ್ಕಣ ಇಲ್ವಾ? ಹಂಗಾರೆ ಊರ್ ಬಿಟ್ಟು ಹೋಗ್ಬೇಕು ನಾನು.
ಅಣ್ಣ, ಬಾಟ್ಲಿ ಇದ್ರೆ ಏನಾದ್ರು ಕೊಡಿ ಅಣ್ಣ, ಒಯ್ದ್ ಬಿಟ್ಟು ಕೊಡ್ತೀನಿ, ನೀವು ಬಿಸಾಕ್ಬಿಡಿ ಅಂತ.
ಈ ಕಡೆ ಬರ್ಬೇಕು, ಟಿವಿ ಇಸ್ಕೋಬೇಕಾ?
ಏನಿದು ನೈಸ್ ಆಗಿದೆ?
ಹಾ, ನಾವು ನಾಳೆ
ನೀವೇನಾ? ಸರಿ ಸರಿ. ಹುಚ್ಚೆ ಅರ್ಜೆಂಟ್ ಆಗ್ಬಿಟ್ಟಿತ್ತು, ಅದಕ್ಕೆ ಉಯ್ತಾ ಉಯ್ಯಕ್ ಬಂದಿದ್ದೀನಿ.
ಎಲ್ಲಿ ಇಲ್ಲೆಲ್ಲಿದೆ ಬೇಕ್ರಿ ಇದು? ಎಲ್ಲಿ ಇಲ್ಲೆಲ್ಲಿದೆ ಬೇಕ್ರಿ ಇದು?
ಬೇಕ್ರಿನಾ ಇದು? ಅಯ್ಯೋ, ನಾನು ನಾನು ಇದು ಅನ್ಕೊಂಡೆ, ನೀವು ಹುಚ್ಚ ಉಯ್ಯಕ್ ಬಂದಿದ್ದೀರಾ ಅನ್ಕೊಂಡೆ.
ಅತ್ತ ಹೋಗ್ಬೇಕು, ಕೆಳಕ.
ಯಾತ್ತಾಗೆ?
ಕೆಳಕ್ ಹೋಗ್ಬೇಕು.
ಹೌದಾ?
ಹಾ, ಮೇಲ್ಗಿರಿ ಹೋಗು.
ಹ್ಮ್.
ಇಲ್ಲೇ ಇಲ್ಲೇ ಕೆಳಕ್ ಹೋಗು.
ಹಾ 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 ಹಾ. ಹಾ? ಸರಿ, ಇಲ್ಲಿ ಮೈನ್ ರೋಡ್ ಅಲ್ಲಿ ಇದೆ?
ಮೈನ್ ರೋಡ್ ಇದೆ.
ನಾನು ಇಲ್ಲೇ ಬಿಟ್ಬಿಡಿ, ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ ನಾನು. ಯಾಕಂದ್ರೆ ನನ್ಗೆ ಜಾಕಾಗ್ಬಿಡೈತೆ, ಕಣ್ಣಿಲ್ಲ ಏನಿಲ್ಲ, ನನ್ಗೆ ತಲೆ ಕೆಟ್ಟ ಕೆರಡದ ಬಿಡೈತೆ ನನ್ಗೆ. ಹಾ ಅಣ್ಣ, ಇದು ಯಾವ ಏರಿಯಾ ಅಣ್ಣ? ಯಾವ ಏರಿಯಾ ಇದು? ಹಾ, ದೊಡ್ಡ ಚಿಕ್ಕಲಲ್ಲಿನ. ಬನ್ನಿ ಬರ ಕಡೆ ಬನ್ನಿ. ಆಯ್ತು, ತಮಾಷೆ ಮಾಡಿದ್ದು.
ಹಾ, ಗೊತ್ತು.
ಆಯ್ ಆಯ್ ಮಾಡಿ, ಟಾಟಾ ಮಾಡಿ. ಸರಿ, ಹಾ ಬಾಯ್. ಸರಿ ಅಣ್ಣ, ಆಯ್ತು.
ಏನ್ ಮಾಡಪ್ಪ
ಹೌದೌದು, ಅಂತವ್ರಿಗೆ ನಾವು ಹೆಲ್ಪ್ ಮಾಡ್ಬೇಕು. ಹೌದೌದು, ಅದಕ್ಕೆ ನಮ್ ಜನಗಳು ಹೆಂಗೆ ಏನು ಅನ್ಬಿಟ್ಟು ತಿಳ್ಕೊಳ್ಳೋಣ ಅಂತ ಬಂದಿದ್ದು ಅಷ್ಟೇ.
ನಾವು ಹಳ್ಳಿ ಜನಗಳ
ಹೌದು, ಅದೇ ಅಂದ್ರೆ ಇಂಥ ವಿಷಯಕ್ಕೆ ಎಲ್ರು ಬಂದು ಹೆಲ್ಪ್ ಮಾಡೇ ಮಾಡ್ತಾರೆ.
ಮಾಡ್ಬೇಕು ಪಾಪ, ಗೊತ್ತಿಲ್ಲ ಇರ್ತಾರೆ.
ಅದಕ್ಕೋಸ್ಕರ ಇನ್ನೇನಿಲ್ಲ.
ಹೌದು ಹೌದು ಅಣ್ಣ. ಹಾ, ನಿಮ್ದು ದೊಡ್ಡ ಮನ್ಸು ನಿಜ ಹೇಳ್ಬೇಕಂದ್ರೆ. Thanks ಅಣ್ಣ. ಹ್ಮ್, ಓಕೆ, ಸರಿ ಅಣ್ಣ, ಆಯ್ತು.
ನನ್ನ ಕಾಣೋ ಭೂಮಿ ತಾಯೆ.
ಯಾರಾದ್ರೂ ಇದ್ದೀರಾ?
ಹಾ, ಯಾಕ?
ಇದೇನ್
ಯಾಕ?
ಇದೇನಿದು?
ಅದ ತಲೆ ಉಳ್ಕಣ.
ಇದು
ಅದ ತಲೆ ಉಳ್ಕಣ.
ನಾ ಹುಚ್ಚೆ ಅರ್ಜೆಂಟ್ ಆಗ್ತಿದೆ ಇದು.
ಹಾ, ಹುಚ್ಚ ಇಲ್ಲೆಲ್ಲ ಕಣ ಜಾಗ ಇರೋದು.
ಇಲ್ಲಿ ಹುಚ್ಚೆ ವಾಸನೆ ಬಂತಣ್ಣ, ಅದಕ್ಕೆ ಬಂದೆ. ಹುಚ್ಚೆ ಅರ್ಜೆಂಟ್ ಆಗ್ತಿದೆ.
ಹೌದಾ? ಹಾ, ಅಲ್ಲಿ ಹೋಗಪ್ಪ.
ಎಲ್ಲೋಗ್ಲಿ ಅಣ್ಣ? ಸ್ವಲ್ಪ ಜಾಗ ಇದ್ರೆ ಹೇಳಿ.
ಮುಂದ್ಕೋಗಲ್ಲಿ.
ಹಂಗ್ ಕಾಣ್ಸಲ್ಲ ಅಣ್ಣ, ಕಾಣ್ಸಲ್ಲ.
ಹಾ, ಮುಂದ್ಕೋಗಲ್ಲಿ. ಅಲ್ಲಿಂದ ಹೋಗು.
ಇಲ್ಲೋಗ ಅಲ್ಲೋಗಂದ್ರೆ ಹೆಂಗ್ ಹೋಗ್ಲಿ?
ಹಾ, ಇಲ್ಲಿ ಇಲ್ಲಿ ಮುಂದಕ್ಕೆ ನೋಡು ಅಲ್ಲಿ.
ಇಲ್ಲೇ ಒಯ್ಲ?
ಹಾ, ಹೀಗೆ.
ಕ್ಯಾಮರಾ
ಸರಿ.
ಕ್ಯಾಮರಾ.
ಯಾವ ಕ್ಯಾಮ್ರಾ ಅಣ್ಣ? ಅಣ್ಣ ಸಾರಿ ಅಣ್ಣ, ಕ್ಷಮೆ ಇರ್ಲಿ ಅಣ್ಣ, ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ, ಕ್ಷಮೆ ಇರ್ಲಿ ಅಣ್ಣ, ಅಲ್ಲಿ ಕ್ಯಾಮ್ರಾ ಇದೆ ಅಣ್ಣ, ಸಾರಿ ಅಣ್ಣ, ಕ್ಯಾಮ್ರಾ ಇದೆ ಅಣ್ಣ, ಸಾರಿ ಅಣ್ಣ, ತುಂಬಾ ಸರಿ ಅಣ್ಣ, ಒಂದು ಆಯ್ ಮಾಡ್ಬಿಡಿ, ತುಂಬಾ ಸಾರಿ ಅಣ್ಣ, ಒಂದು ಆಯ್ ಮಾಡ್ಬಿಡಿ ಅಣ್ಣ.
Step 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 next ಅಲ್ಲ ನೆಕ್ಸ್ಟ್.
ಇಲ್ಲ.
ಹಲೋ,
ಪಾಸ.
ಹಾ ಹೌದು
ಯೂರಿನ್ ಪಾಸ್ ಮಾಡಕ
ಅಂಗಡಿ ಬೇಕ್ರಿ
ಮಾಡಕ
ಹೌದು,
ಅಂಗಡಿ ಬೇಕ್ರಿ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬೇಕ್ರಿನದು ಟಾಯ್ಲೆಟ್ ಅನ್ಕೊಂಡೆ.
ಏ ಇಲ್ಲ ಇಲ್ಲ,
ಆಗೋದಿಲ್ಲ ಆಗೋದಿಲ್ಲ, ಇಲ್ಲ.
ಹೌದಾ? ಇಲ್ಲಿಲ್ವಾ? ನೀವೆಲ್ಲ ನಿತ್ ನಿಂತಿದ್ದೀರಾ, ನಾನು ಹೋಯ್ತಾ ಇದ್ದೀರಾ ನಾನು ಅನ್ಕೊಂಡೆ. ಇಲ್ವಾ?
ಬೇಕ್ರಿ ಬೇಕ್ರಿ.
ಹೌದಾ? ಎಲ್ಲಿದಣ್ಣ ಇಲ್ಲಿ?
ಟಾಯ್ಲೆಟ್ ಪಾಸ್ ಮಾಡಕ್ಕೆ ಜಾಗನೇ ಇಲ್ಲ ಇಲ್ಲಿ.
ಇಲ್ವಾ? ಹಂಗಾರೆ ಊರ್ ಬಿಟ್ಟು ಹೋಗ್ಬೇಕು ನಾನು. ಇಲ್ವಾ? ಹಂಗಾರೆ ಊರ್ ಬಿಟ್ಟು ಹೋಗ್ಬೇಕು ನಾನು. ಬರೋದಣ್ಣ? ಹೆಂಗ್ ಹೋಗ್ಬೇಕು ಇವಾಗ ನಾನು? ಓ
ಡೌನ್ ಸ್ಟೆಪ್.
ಹೌದಾ? ಇಲ್ಲೇನಾ? ಇಲ್ಲೇನಾ? ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಕಾಮಿಡಿ ಪ್ರೋಗ್ರಾಮ್ ಇದೆ ನಮ್ದು, ನಾನು ತರ್ಲೆ ಅಂತ. ಏನ್ ಹೇಳ್ತೀರಾ ನೀವು ಅಂದ್ರೆ ಟಾಯ್ಲೆಟ್ ಬಂದ್ಬಿಟ್ರೆ ಹಿಂಗ್ ಹೋಗ್ ನಮ್ಗೆ ಕಣ್ ಕಾಣಿಸಲ್ಲ ಒಬ್ಬೊವ್ರಿಗೆ, ನಮ್ಗೆ ಕಣ್ ಕಾಣಿಸಲ್ಲ ಒಬ್ಬೊವ್ರಿಗೆ. ಅದ್ರಿಂದ ಏನ್ ಹೇಳ್ತೀರೋ ಅಂದ್ಬಿಟ್ಟು ಒಂದು ಇದ್ ಮಾಡ್ತಾ ಇದೀವಿ ಅಷ್ಟೇ. ಒಂದ್ ಆಯ್ ಮಾಡ್ಬಿಡಿ ಒಂದಲ್ಲಿ ಕ್ಯಾಮ್ರಾಗೆ.
ಬರಿವೋಳು ಬರಿವೋಳು. ಬಲ್ದ ಕಡೆ ಹೋಗೋಣ. ಹಾ, ಇಲ್ಲ ಆಗಲ್ಲ.
ಇಲ್ಲಿ ಆಗಲ್ಲ, ಆ ಕಡೆ ಹೋಗಿ.
ಹಾ, ಇಲ್ಲ ಆಗಲ್ಲ.
ಇಲ್ಲಿ ಆಗಲ್ಲ, ಆ ಕಡೆ ಹೋಗಿ.
ಎಲ್ಲ ಅಣ್ಣ ಇದ್ದೀನಿ ನಾನು. ಸ್ವಲ್ಪ ಹುಚ್ಚಿ ಅರ್ಜೆಂಟ್ ಆಗ್ತಿದೆ ನನಗೆ ಅಣ್ಣ, ಅರ್ಜೆಂಟ್ ಆಗ್ತಿದೆ ಅಣ್ಣ. ಇಲ್ಲಿ
ಬಲ್ಕಡೆ ಬಲ್ಕಡೆ
ಅಲ್ಲೇ
ಎಲ್ಲಿ
ಅಲ್ಲೇ ಮುಂದೆ ಬಾ, ಈ ಕಡೆ ಬಾ, ಬಾ ಬಾ, ಹಿಂಗೆ ಹಿಂಗೆ ಈ ಕಡೆ ಬಾ, ಈ ಕಡೆ ಬಾ.
ಅಣ್ಣ? ಬಾಟ್ಲಿ ಇದ್ರೆ ಏನಾದ್ರು ಕೊಡಿ ಅಣ್ಣ, ಒಯ್ದ್ ಬಿಟ್ಟು ಕೊಡ್ತೀನಿ, ನೀವು ಬಿಸಾಕ್ಬಿಡಿ ಅಂತೆ.
ಆ
ನಂಗೆ ಅಣ್ಣ ಬಾಟ್ಲಿ ಇದ್ರೆ ಏನಾದ್ರು ಕೊಡಿ ಅಣ್ಣ, ಒಯ್ದ್ ಬಿಟ್ಟು ಕೊಡ್ತೀನಿ, ನೀವು ಬಿಸಾಕ್ಬಿಡಿ ಅಂತೆ.
ಆ
ನಂಗೆ ಹುಚ್ಚಿ ಅರ್ಜೆಂಟ್ ಆಗ್ತೈತೆ.
ನಾನ್ ಬಿಸಾಕ್ಬೇಕಾ?
ಹ್ಞೂ ಅಣ್ಣ.
ಇಲ್ಲಿ ವೈ ಅಲ್ಲಿ ನಿಂತ್ಕೊಳ್ಳು.
ಅಣ್ಣ ಎಲ್ಲಿದ್ದೀರಾ ಹೇಳ್ಬಿಡಿ ಅಣ್ಣ. ಹಾ ಅಣ್ಣ ಎಲ್ಲಿ ಜಾಗ ಎಲ್ಲಿ ಹೇಳ್ಬಿಡಿ ಅಣ್ಣ, ಎಲ್ಲಿದ್ದೀರಾ
ಹಂಗೆ ಬಿಡು ಹಾಗೆ, ಹಂಗೆ ಬಿಡು ಹಾಗೆ.
ಅಣ್ಣ? ಬಾಟ್ಲಿ ಇದ್ರೆ ಏನಾದ್ರು ಕೊಡಿ ಅಣ್ಣ, ಅರ್ಜೆಂಟ್ ಆಗ್ಬಿಡೈತೆ.
ಅಲ್ಲಿ ಮುಂದ್ಗಡೆ ಬಾರ್ ಐತೆ, ಅದ್ರ ಒಳಗೆ
ನಿಮ್ಮ ಹತ್ರ ಓಟಿ ಡಬ್ಬ ಇದೆಯಾ? ಅದ್ರ ಕೊಡಿ, ಅದೇ ಅದ್ರಲ್ಲಿ.
ಇಲ್ಲ ನಮ್ಮ ಹತ್ರ.
ಅಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ. ಸಾರಿ ಸಾರಿ, ಕ್ಷಮೆ ಇಲ್ಲ.
ನಮ್ಗ್ ಗೊತ್ತಿದ್ದು ನಾನು ಏನ್ ಹೇಳ್ತಾ ಇದ್ರೆ ಜ್ಞಾನ ಇಲ್ವಾ? ನಾನು ಎಂತ ನೋಡಿದೀನಿ ನಾವು.
ಅಲ್ಲ ಸಾರಿ ಅಣ್ಣ, ಒಂದಾಯ್ ಒಂದಾಯ್ ಮಾಡಿ ಅಣ್ಣ, ಒಂದಾಯ್ ಮಾಡಿ.
ದಯವಿಟ್ಟು ಸಾರಿ ಅಣ್ಣ.
ಇಲ್ಲಿ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ, ಗೊತ್ತಿಲ್ಲ, ಏನೋ ಒಂಥರ ಟೆನ್ಷನ್ ಅಲ್ಲಿ ಇದ್ರಿ ನಾವು.
ಸರಿನಾ? ನಾ ಹೇಳ್ದಂಗೆ ನಾನೇ. ಹಾ, ಟೆನ್ಷನ್ ಎಲ್ಲ ಕು- ಕುಡ್ಕೊಂಡ್ ಕುತ್ಕೊಂಡಿದೀರಿ ಅಂತ ಹೇಳಿ.
ಅದಕ್ಕೆ.
ಹೌದೌದು, ಸರಿ ಅಣ್ಣ, ನಾನು ಹೇಳ್ದಂಗೆ ಹೇಳ್ತೀರಾ ಎಲ್ಲರೂ?
ಹಾ, ಓಕೆ Okay okay.
ಹಾ? ನಾನು ತರ್ಲೆ ಹೇಳಿ, ನಾನು ಹೇಳೋ ತರ. ನಾ ನಾನು ತರ್ಲೆ ಯೂಟ್ಯೂಬ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ನಾನು ತರ್ಲೆ. ನಾನು ತರ್ಲೆ. ಯೂಟ್ಯೂಬ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನ್ ನೋಡಿರಿ.
ಬಾಯ್, ಸಬ್ಸ್ಕ್ರೈಬ್ ಮಾಡಿ. Okay, done.
Right.